ಹ್ಞೂ ಸರಿಪ್ಪ ಶಿವು, ಗೊತ್ತಾಯ್ತು, ನಾನು ಹೋಗಿ ಬರ್ತೀನಿ ಹೊಲಕ್ಕ. ಅಯ್ಯೋ, ಇಷ್ಟೊತ್ತಲೇ ಒಂದು ಟ್ರೈನಪ್ಪ. ಅಯ್ಯೋ, ಇಷ್ಟೊತ್ತನಕ ಏನೈತಪ್ಪ, ದಿನ ಇದೇ ಟೈಮ್ಗೆಲ್ಲ ಹೋಗೋದು. ಹ್ಞೂ, ಹೋಗ್ಬಿಡ್ತೀನಿ ತಗರಪ್ಪ, ಹೊಲ ಮುಟ್ಟತ್ಲೆ ಕತ್ಲಾತತಿ, ಮತ್ತೆ ದಾರ್ಯಾಗ ಏನು ಕಾಣಲ್ಲ. ಅಕ್ಕ ಸ್ವಲ್ಪ ಬೆಳಕಿದ್ದಾಗ ಹೋಗ್ಬಿಡ್ತೀನಿ. ಹೌದಾಪ್ಪ? ಹ್ಞೂ ಸರಿಯಪ್ಪ. ಅದು ಅದು ಮತ್ತಿನ್ನೇನಪ್ಪ, ಏನಾರ ಮರ್ತೀನೇನು? ಅಯ್ಯೋ ಅಪ್ಪ, ನೀವೇನು ಮರ್ತಿಲ್ಲ. ನೀವು ಹೋಗೋಕೆ ಮುಂಚಕ ಅವ್ರು ಬಂದಾರಲ್ಲ ಚಾರು ಅವರು, ಅವ್ರಿಗೆ ರಾತ್ರಿ ಮತ್ತೆ ನಮ್ಮ ಬೆಡ್ ರೂಮ್ ಕಡೆ ಬಂದು ಎಬ್ಬಿಸ್ಬೇಡಿ ಅಂತ ಹೇಳಿ. ನನಗೆ ಮಲಗಿದಾಗ ನಿದ್ದೆ ಹತ್ತಿದಾಗ ಯಾರನ್ನ ಎಬ್ಸಿದ್ರೆ ಕೋಪ ಬಂದ್ಬಿಡುತ್ತ, ಅದಕ್ಕೆ ಸ್ವಲ್ಪ ಅವ್ರಿಗೆ ಹೇಳಿ ಹೋಗಪ್ಪ. ಹ್ಞೂ ಸರಿ ತಗಪ್ಪ, ಹೇಳಿ ಹೋಗ್ತೀನಿ ತಗ. ಏನಾದರೂ ಎಮರ್ಜೆನ್ಸಿ ಇದ್ರೆ ಅಷ್ಟ ಎಬ್ಬಿಸ್ರಿ ಶಿವನ, ಇಲ್ಲಾಂದ್ರ ಕೋಣಿ ಕಡೆಗೆ ಹೋಗ್ಬೇಡಿ ಅಂತಂದು ಹೇಳ್ತೀನಿ ತಗೋ. ಹ್ಞೂ ಸರಿಯಪ್ಪ, ಹೇಳಿ ಹೋಗಿ. ಹ್ಞೂ ಸರಿಪ್ಪ, ನಿದ್ದೆ ಬರ್ತಿದೆ ಅಂದೆಲ್ಲ, ಮಲ್ಗೋ ನೀನು, ನಾನು ಪುಟ್ಟಿಗೆ ಹೇಳೋತೀನಿ ತಗೋ, ಚಾರು ಹತ್ರ ಮಲ್ಗಂತಂದು. ಹ್ಞೂ ಸರಿ ಆಯಿತು ಅಪ್ಪ. ಹ್ಞೂ ಸರಿಮ್ಮ ಚಾರು, ನಾನು ಲೇಟಾಗೈತಿ, ನಾನು ಓದ್ತೀನಿ. ರಾತ್ರಿ ಹುಷಾರಮ್ಮ, ಪುಟ್ಟಿ ಕಡೆಗೆ ಸ್ವಲ್ಪ ಗಮನ ಇಟ್ರಮ್ಮ. ಆಕೆ ರಾತ್ರಿ ಎದ್ದು ಆ ಕಡೆ ಈ ಕಡೆ ಅಡ್ಡಾಡಕ್ ಹೋಗ್ಬಿಡ್ತಾಳ, ಸ್ವಲ್ಪ ಎಚ್ಚರಿಂದ ಇರಮ್ಮ.
ಹಾಂ ಸರಿ ರೀ ಅಜ್ಜ, ಪುಟಿನ ಕರ್ಕೊಂಡು ಮಲ್ಗುತ್ತೀನಿ ತಗೊಳ್ರಿ, ನೀವು ಹುಷಾರಾಗಿ ಹೋಗ್ಬರ್ರಿ.
ಹ್ಞೂ ಸರಿ ಕಣವ ಹಾಗಾದ್ರೆ. ಹ್ಞೂ ಸರಿ ಪುಟ್ಟಿ, ಆಂಟಿ ಹತ್ರ ಇಲ್ಲೇ ಮಲಗಿರು. ನಾಳೆ ಬೆಳಗ್ಗೆ ನಿಮ್ಮ ಅಮ್ಮನೂ ಊರಿಗೆ ಹೋಗಮ್ಮ, ನಿಮ್ಮ ಅಜ್ಜಿ ಮಾತಾಡ್ಸಿ ಬರಕ ಹೋಗಂಬ್ರಿ. ನಾನು ನೀನು ನಿಮ್ಮ ಅಜ್ಜಿ ಹೋಗನ್ರಿ. ಇವತ್ತು ಆಂಟಿ ಜೊತೆ ಮಲಗಿಬಿಡವ.
ಹಾಂ ಸರಿ ಅಜ್ಜ.
ಸರಿ ಬಾರವ ಚಾರು, ನಾನು ಹೋಗ್ತೀನಿ, ಬಾಗ್ಲಕ್ಕೋ ಬಾ.
ಹಾಂ ಸರಿ ರೀ ಅಜ್ಜ. ಹ್ಞೂ ಸರಿ ಪುಟ್ಟಿ, ನೀ ಮಲಗು, ನಾನು ಬಾಗಿಲಕ್ಕೊಂಬರ್ತೀನಿ.
ಹಾ ಸರಿ ರೀ ಆಂಟಿ.
ಹ್ಞೂ ಹ್ಞೂ ಅಜ್ಜ ಅಜ್ಜನು ಹ್ಞೂ ತಮ್ಮ ತಮ್ಮ ಕೆಲ್ಸಕ್ಕೆ ತಾವು ಹೋಗ್ಬಿಟ್ರು. ಹ್ಞೂ ಶಿವನು ಬೆಡ್ರೂಮ್ಗೆ ಹೋಗ್ಯಾರ. ಪುಟ್ಟಿನ ಬೇಗ ಮಲಗಿಸಿ ಶಿವು ರೂಮಲ್ಲಿ ಹೋದ್ರಾಯ್ತು. ಹ್ಞೂ ಸರಿ ಪುಟ್ಟಿ, ತುಂಬ ಹೊತ್ತಾಗೈತಮ್ಮ, ಮಲಗ್ಬಿಡು ಕಣ್ಣು ಮುಚ್ಕೊಂಡು.
ಹಾ ಸರಿ ಆಂಟಿ. ಆಂಟಿ, ನಾನು ಮಲಗೋತ್ತಾಗ ನಮ್ಮಮ್ಮ ಹಾಡು ಹೇಳಿ ನನಗೆ ಮಲಗಿಸ್ತಿದ್ರು. ಆಂಟಿ, ನೀವು ಹಾಡಾಡಿ ಮಲಗಿಸ್ತೀರಾ ನನ್ನ?
ಅಯ್ಯೋ ಹೌದೇನು ಪುಟ್ಟಿ, ನನಗೆ ಯಾವ ಹಾಡು ಹಾಡಕ್ಕೆ ಬರೋದಿಲ್ಲಲ್ಲವ.
ಅಯ್ಯೋ ಆಂಟಿ, ನಿಮ್ಗೆ ಯಾವ ಬರ್ತೋ ಅದನ್ನೇ ಹಾಡಿ ಆಂಟಿ, ನಾನು ಕೇಳಿಸ್ಕೊಂತ ಹಂಗೆ ಮಲಗ್ಬಿಡ್ತೀನಿ.
ಹೌದೇನವ? ಹಾಂ ಸರಿ ತಗರವ. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣೆ ನೆರಳಾಗುತ್ತೀನಿ.
ಮಲಗೆ ಮಲಗೆ ಗುಬ್ಬಿ ಮರಿ. ಹ್ಮ್, ಪುಟ್ಟಿನ ಮಲಗಿದ್ಲು. ಅಲ್ಲಿ ತುಂಬ ಹೊತ್ತಾಗೈತಿ. ಹ್ಮ್, ಶಿವ ಹತ್ರ ಏ ಹೋಗೋಕೆ ಇದೇ ಒಳ್ಳೆ ಸಮಯ. ಹ್ಮ್, ಪುಟ್ಟಿನೂ ಹೆಂಗಾದ್ರೂ ಮಲಗಿದಾಳ, ಹೋದ್ರಾಯ್ತು. ಅಯ್ಯೋ, ಪುಟ್ಟಿ ಎದ್ಲನ್ಸುತ್ತ. ಅಯ್ಯೋ ಪುಟ್ಟಿ, ಎಲ್ಲವೂ ಇಲ್ಲ. ನೀರು ಬ ತರೋದು ಮರ್ತ್ಬಿಟ್ಟಿದ್ದೀನಿ. ನನಗೆ ಒಂದು ಹೊತ್ತಲ್ಲಿ ನೀರು ಕುಡಿಬೇಕು ಅನ್ಸ್ತೈತಿ. ಅಕ್ಕ, ನೀರು ತರ್ತೀನವ್ವ. ಹ್ಞೂ, ಮಲಗ್ತೀಯಾ ನೀನು?
ಹೌದಾ ಆಂಟಿ? ಹ್ಮ್, ಸರಿ ಆಂಟಿ. ನಾನು ನಿದ್ದೆ ಬಂದಿದೆ, ನಾನು ಮಲಗ್ತೀನಿ. ನೀವು ತಂದು ನನ್ನ ಪಕ್ಕದಲ್ಲೇ ಮಲ್ಕೊಳ್ಳಿ.
ಹ್ಞೂ, ಸರಿ ಕಣೋ, ನೀರು ತಂದು ನಿನ್ನ ಪಕ್ಕದಲ್ಲೇ ಮಲಗ್ತೀನಿ. ಏ ನೀನು ಮಲ್ಕೊಂಬಿಡು.
ಹ್ಮ್, ಸರಿ.
ಹ್ಞೂ, ಪುಟ್ಟಿ ಇನ್ನೂ ಮಲ್ಕೊಂಡ್ಲೋ ಇಲ್ವೋ? ಹ್ಞೂ, ಮಲಗಿದಾಳ. ಹ್ಮ್, ಇದೇ ಸರಿಯಾದ ಸಮಯ. ಹ್ಮ್, ಶಿವು ರೂಮಲ್ಲಿ ಹೋಗ್ಬಿಟ್ರಾಯ್ತು. ಹ್ಞೂ, ಶಿವು ತನ್ನ ರೂಮ್ನ ಲಾಕ್ ಹಾಕೊಂಡಿದ್ರೆ ನೋಡೋಣ. ನನ್ನ ಅದೃಷ್ಟ ಇದ್ರ ಬಾಗ್ಲು ಓಪನ್ ಆಗೇ ಇರುತ್ತಾ. ಮತ್ತೆ ಏನ್ ಮಾಡಕ್ಕ, ಲಾಕ್ ಹಾಕಿದ್ರ ಇನ್ನೊಂದ್ ದಿನ ಯಾವತ್ತಾದ್ರೂ ಹ್ಮ್, ಸರಿಯಾದ ಸಮಯ ನೋಡಿದ್ರಾಯ್ತು. ಹ್ಮ್ ಬಾಗ್ಲೇನು ಮುಚ್ಚೈತಿ, ಒಳಗಡೆ ಲಾಕ್ ಹಾಕೊಂಡಾರ ಏನ್ ಮಾಡ್ಯಾರ ಶಿವು? ಇರು, ಮುಂದಕ್ಕೆ ತಳ್ಳಿ ನೋಡ್ತೀನಿ. ಡೋರ್ ಓಪನ್ ಇದೆ, ಲಾಕ್ ಹಾಕೊಂಡಿಲ್ಲ ಶಿವು. ಹ್ಮ್, ಶಿವು ಆಲ್ರೆಡಿ ಮಲಗಿಬಿಟ್ಟಾರ. ಬರೋದಿ ಬಂದಾರ, ಅಲ್ಲೇ ನಿದ್ದೆ ಮಾಡ್ತಾ ಇದ್ದ ಹಂಗೆ ಕಾಣುತ್ತೆ. ಹ್ಮ್ ಅತ್ತ ಹೋಗಿ ನೋಡಿದ್ರಾಯ್ತು. ಹ್ಮ್, ಮನೇಲೂ ಯಾರಿಲ್ಲ, ಬೆಡ್ ಮೇಲೆ ಕುತ್ಕೊಂಡ್ರಾಯ್ತು. ಎಷ್ಟ್ ಚೆನ್ನಾಗಿ ಸಣ್ಣ ಪಾಪ ಮಲಗಿದಾಗ ಮಲಗಿಬಿಟ್ಟಾರೆ ಶಿವು. ನನ್ನ ಬಂಗಾರ ಸಣ್ಣ ಪಾಪು ತರ ಹೆಂಗ್ ಮಲಗಿದಾರ ನೋಡು. ನೀವಂದ್ರೆ ತುಂಬಾ ಇಷ್ಟ ಶಿವು ನನಗೆ. ಆದ್ರೆ ನಿನ್ನ ಹೆಂಡತಿ ಮಾತು ಕೇಳಿ ಅವತ್ತು ನನ್ನ ಒಬ್ಬಳೇ ಬಿಟ್ಟು ಬಂದ್ಬಿಟ್ರಲ್ಲ, ಹ್ಮ್, ಸ್ವಲ್ಪ ಕೋಪ ಐತಿ. ಆದ್ರೂ ನಿಮ್ಮ ಮುಖ ನೋಡಿದ್ರ ಈಗ ಎಲ್ಲ ಕೋಪನೂ ಹೋಗಿ ಹ್ಮ್, ಪ್ರೀತಿ ಹುಡ್ತಾ ಇದೆ ಶಿವು.
ಆ ಯಾರಿದು? ಏ ಚಾರು, ಅಲ್ಲ ಅಲ್ಲ, ಚಿನ್ನು, ನೀನೇನಿಲ್ಲಿ?
ಅದು ಶಿವು, ನಿನ್ ಜೊತೆಗೆ ಮಾತಾಡ್ಬೇಕಿತ್ತು, ಅದಕ್ಕೆ ಇದೇ ಒಳ್ಳೆ ಸಮಯ ಅಲ್ವಾ, ಅದಕ್ಕೆ ಬಂದೆ.
ಅಯ್ಯೋ ಚಿನ್ನು, ಮನೆಯಲ್ಲಿ ಯಾರು ಇರ್ಲಾರ್ದಾಗ ನನ್ನ ರೂಮ್ಗೆ ಬಂದು ಮಾತಾಡೋದು ಅಂಥದ್ದೇನೈತಿ? ಯಾಕೆ ಬಂದೆ ನನ್ನ ರೂಮಿಗೆ? ಹೋಗು, ಹೊರಗಡೆ ಹೋಗು. ಆ ಪುಟ್ಟಿ ಒಬ್ಳೇ ಇದ್ದಾಳ, ಹೋಗು ಹೊರಗಡೆ ಹೋಗು.
ಇಲ್ಲ ಶಿವು, ನಾನು ಹೋಗೋದಿಲ್ಲ. ನಾನು ನಿನ್ ಜೊತೆ ಮಾತಾಡ್ಲೇಬೇಕು. ನಾನು ನಿನ್ ಜೊತೆ ಮಾತಾಡ್ಬೇಕಂತಂದ ನಿಮ್ಮ ಮನೆಗೆ ಬಂದಿರೋದು. ನಿಮ್ಮಮ್ಮಗ ಸುಳ್ಳು ಹೇಳಿ ನಿಮ್ಮ ಮನೆ ಸೇರ್ಕೊಂಡಿರೋದು ನಾನು. ಇವತ್ತೇ ಒಳ್ಳೆ ಸಮಯ ಸಿಕ್ಕೈತಿ, ನಾನು ನಿನ್ ಜೊತೆ ಮಾತಾಡ್ದೇನೆ ಹೋಗೋದಿಲ್ಲ.
ಪ್ಲೀಸ್ ಚಿನ್ನು, ನೀನು ಅರ್ಥ ಮಾಡ್ಕೊ. ನಾನು ಅವತ್ತೇ ಎಲ್ಲ ಹೇಳಿದ್ದೀನಿ ತಾನೆ, ನನಗೆ ನನ್ನ ಹೆಂಡ್ತಿ ಬೇಕು, ನಾನು ಮರ್ತ್ಬಿಡು ಅಂತ ಹೇಳಿದ್ದೆ ತಾನೆ, ಮತ್ತೆ ಯಾಕೆ ಬಂದಿರ ಮನೆಗೆ?
ನೀವೇನು ಶಿವು ಅವತ್ತು ಅಷ್ಟು ಸುಲಭವಾಗಿ ಹೇಳ್ಬಿಟ್ರಿ ನಾನು ಮರ್ತು ಬಿಡು ಅಂತ. ನೀವೇನು ಮರ್ತಿರ್ಬೋದು, ನನ್ನಿಂದ ನಿಮ್ಮನ್ನ ಮರೆಯೋಕೆ ಆಗ್ತಿಲ್ಲ ಶಿವು.
ಪ್ಲೀಸ್ ಚಿನ್ನು, ಕೈ ಬಿಡು. ನಾನು ಪುಟ್ಟಿ ಏನಾದರೂ ಎದ್ದು ಬಂದು ನೋಡಿದ್ರೆ ಏನು ಅನ್ಕೋಬೋದು ನನ್ನ ಬಗ್ಗೆ?
ಇಲ್ಲ ಶಿವು, ಪುಟ್ಟಿ ಮಲಗಿದಾಳೆ, ಈಗ ಬರಲ್ಲ ತಗೋ. ನಾನು ಡೋರ್ನು ಲಾಕ್ ಮಾಡಿ ಬಂದಿದ್ದೀನಿ, ಬರೋದಿಲ್ಲ. ಪ್ಲೀಸ್ ಶಿವು, ನನ್ನ ಮಾತು ಕೇಳು ಶಿವು ಸ್ವಲ್ಪ.
ನಾನು ಯಾಕೆ ನಿನ್ನ ಮಾತು ಕೇಳ್ಬೇಕು ಚಿನ್ನು? ಪ್ಲೀಸ್ ಅರ್ಥ ಮಾಡ್ಕೊ ಚಿನ್ನು. ನನಗೆ ನನ್ನ ಹೆಂಡ್ತಿ, ನನ್ನ ಮಗಳು, ನಮ್ಮ ಅಪ್ಪ ಅಮ್ಮನೇ ಬೇಕು, ನನಗೆ ನೀನು ಬೇಡ. ಪ್ಲೀಸ್ ನೀನು ನಿಮ್ಮ ಊರಿಗೆ ಹೋಗ್ಬಿಡು.
ಪ್ಲೀಸ್ ಶಿವು, ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ಮೊದಲೆಲ್ಲ ನನ್ನ ಜೊತೆ ಹಂಗೆಲ್ಲ ಮಾಡುವಾಗ ನಿನ್ನ ಹೆಂಡ್ತಿ, ನಿಮ್ಮ ಮಕ್ಕಳು, ನಿಮ್ಮ ಅಮ್ಮ, ನಿಮ್ಮ ಅಪ್ಪ ನೆನಪಾಗ್ಲಿಲ್ವಾ? ಇವಾಗ ನೆನಪಾದಾರ? ಇಷ್ಟು ದಿನ ನನ್ನ ಜೊತೆಗೆ ಚೆನ್ನಾಗಿದ್ದು ಒಮ್ಮೆಲೆ ಮರಿ ಅಂದ್ರ ಹೆಂಗ್ ಮರಿಯಕ್ಕಾಗುತ್ತೆ? ಹ್ಮ್ ಅಂಥದ್ದು ನಾನು ಏನು ಮಾಡಿದ್ದೀನಿ? ನನ್ನ ಮರಿಸ್ತೀನಿ, ನನ್ನ ಬಿಡ್ಬೇಕಂತ ಮಾಡಿದೀಯಲ್ಲ, ಅಂಥದ್ದೇನು ಮಾಡಿದ್ದೀನಿ ಹೇಳು ಶಿವ ನಾನು?
ಪ್ಲೀಸ್ ಚಿನ್ನು, ಅರ್ಥ ಮಾಡ್ಕೊ. ಅವಾಗ ಆ ವಯಸ್ಸು ಹಂಗಿತ್ತು, ಈಗ ನಾವೆಲ್ಲ ದೊಡ್ಡವರಾಗಿದ್ದೀವಿ. ನನಗೆ ನೀನು ಬೇಡ, ನನಗೆ ನನ್ನ ಅಪ್ಪ ಅಮ್ಮ, ನನ್ನ ಹೆಂಡ್ತಿ ಬೇಕು ಚಿನ್ನು. ಪ್ಲೀಸ್ ನಿನ್ನೆಲ್ಲ ಹೇಳೋದನ್ನ ಕೇಳು. ಪ್ಲೀಸ್ ನಿಮ್ಮ ಊರಿಗೆ ನೀನು ಹೋಗ್ಬಿಡು.
ಇಲ್ಲ ಶಿವು, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ. ನೀವು ಮೊದಲ್ ಜ ಮೊದಲ ಥರ ನನ್ನ ಜೊತೆ ಇರೋ ತನಕ ಇರತ್ತೀನಿ ಅನ್ನೋವರೆಗೂ ನಾನು ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ. ನಾವಿಬ್ರು ಮೊದ್ಲು ಹೆಂಗಿದ್ವಿ ಹಂಗೆ ಇರೋಣ ಶಿವು.
ಪ್ಲೀಸ್ ಚಿನ್ನು, ಅದು ಆಗದ ಮಾತು. ನನಗೆ ನೀನು ಬೇಕಾಗಿಲ್ಲ.
ನಿನಗೆ ನಾನು ಬೇಡದೆ ಇರ್ಬೋದು, ಆದರೆ ನನಗೆ ನೀ ಬೇಕೇ ಬೇಕು ಶಿವು. ನೀನು ಬಿಟ್ಟು ಇರೋಕೆ ಆಗ್ತಾ ಇಲ್ಲ ಶಿವು ನನ್ನಿಂದ.
ಇಲ್ಲ ಚಿನ್ನು, ನನಗೆ ನನ್ನ ಹೆಂಡ್ತಿನೇ ಮುಖ್ಯ. ನಾನು ಅವತ್ತು ನನ್ನ ಹೆಂಡ್ತಿನ ವಾಪಸ್ಸು ನನ್ನ ಕಡೆಗೆ ಇದು ಮಾಡ್ಸ್ಕೊಳಕ ಎಷ್ಟು ಕಷ್ಟಪಟ್ಟಿನೆಂಬುದು ನನಗೆ ಗೊತ್ತು. ಈಗ ನಾನು ನನ್ನ ಹೆಂಡ್ತಿ ಚೆನ್ನಾಗಿದ್ದೀವಿ. ಈಗ ಯಾಕೆ ನೀನು ಬಂದು? ಪ್ಲೀಸ್ ನನ್ನ ಹೆಂಡ್ತಿ ಊರಿಂದ ಬರೋಷ್ಟ್ರೊಳಗೆ ಹೋಗ್ಬಿಡು ಚಿನ್ನು, ಪ್ಲೀಸ್. ಬೇಕಾದರೆ ನಿನ್ನ ಕಾಲು ಬೇಕಾದರೆ ಹಿಡ್ಕೊತೀನಿ.
ಶಿವು, ಏನಂತ ಮಾತಾಡ್ತೀರಾ ನೀವು? ನನ್ನ ಕಾಲು ಹಿಡಿತೀರಾ? ಬೇಡ ಶಿವು, ನನಗೆ ಅಂಥದ್ದು ಪರಿಸ್ಥಿತಿ ಬರೋದೇ ಬೇಡ ಶಿವು. ನಾನು ನಿಮ್ಮನ್ನ ಆ ಥರ ನೋಡೋಕ್ಕೂ ಇಷ್ಟಪಡೋದಿಲ್ಲ.
ಮತ್ತೆ ನಾನು ಚೆನ್ನಾಗಿರ್ಬೇಕು ಅಂದ್ರೆ ನೀನು ನನ್ನ ಮನೆ ಬಿಟ್ಟು ಹೋಗು, ಹಂಗಾದ್ರೆ ಮಾತ್ರ ನಾನು ಚೆನ್ನಾಗಿರೋದು.
ಹ್ಮ್, ಸರಿ ಫ್ರೆಂಡ್ಸ್, ಈ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಮುಂದುವರಿಸ್ತೀನಿ. ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ವಿಡಿಯೋಸ್ಗಳನ್ನು ಮೊದಲೇ ನೀವು ನೋಡಬಹುದು ನಾನು ಅಪ್ಲೋಡ್ ಮಾಡಿದ. ಅದಕ್ಕೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.